ಕೋರೆಯವರ 40 ವರ್ಷಗಳ ಶೈಕ್ಷಣಿಕ ಪಯಣದ ನೆನಪಿಗಾಗಿ ಇವತ್ತು ನಿಪ್ಪಾಣಿ ಭಾಗದ ಜನತೆ ಅವರಿಗೆ ಗೌರವಿಸಬೇಕು, ಅವರಿಗೆ ಸನ್ಮಾನ ಮಾಡಬೇಕು. 40 ವರ್ಷಗಳಲ್ಲಿ ಮಾಡುವಂಥ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಚರ್ಚೆ ಆಗಬೇಕು ಹಿನ್ನೆಲೆಯಲ್ಲಿ ಅವರಿಗೆ ಇವತ್ತು ನಮ್ಮ ಎಲ್ಲರ ಸಮ್ಮುಖದಲ್ಲಿ, ನಿತಿನ್ ಗಡ್ಕರಿಜಿ ಮತ್ತು ಪ್ರಹ್ಲಾದ್ ಜೋಶಿ ಅವರ ಸಮ್ಮುಖದಲ್ಲಿ ಅವ್ರಿಗೆ ನಮ್ಮ ಆತ್ಮೀಯವಾಗಿ ಸನ್ಮಾನ ಮಾಡಿದ್ದೀವಿ. ಅವರ 40 ವರ್ಷಗಳ ಅಖಂಡ ಸೇವೆ ಬಹುಶಃ ಒಂದೊಂದು ಹೇಳ್ತಾ ಹೋದರೆ ಅಷ್ಟೇ ಸಮಯ ಬೇಕಾಗ್ಬೋದು. ಹಿಂದೆ ಭಾಳ ಚಿಕ್ಕದಾಗಿರುವಂಥ KLE ಸಂಸ್ಥೆಯನ್ನು ಅವರ ನೇತೃತ್ವ ವಹಿಸಿದ ನಂತರ ಅದನ್ನು ಭಾಳ ಹೆಮ್ಮರವಾಗಿ ಬಳಸಲಿಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಇದೆ ಅಂತ ನಮ್ಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಹಿಂದಿನ ದಿನಗಳಲ್ಲಿ ನೂರಾರು ವರ್ಷಗಳ ಹಿಂದೆ ಶೈಕ್ಷಣಿಕ ಕ್ರಾಂತಿಯನ್ನು ನಮ್ಮ ರಾಜ್ಯದ ಮಠಗಳ ಮಾಡಿ ಶಿಕ್ಷಣ ಕೊಡುವಂಥ ಪ್ರಯತ್ನವನ್ನು ಮಾಡಿ, ಅದಾದ ನಂತರ ಯಾವುದಾದ್ರೂ ಸಾರ್ವಜನಿಕವಾಗಿ ಮತ್ತು ಸಾಮೂಹಿಕವಾಗಿ ಶೈಕ್ಷಣಿಕ ಕ್ರಾಂತಿ ಮಾಡಿದ್ರೆ ಅದು ಪ್ರಭಾಕರ್ ಕೋರೆಜಿ ಅವರ ನೇತೃತ್ವದ KLE ಸಂಸ್ಥೆ ಅಂತ ಭಾಳ ಹೆಮ್ಮೆಯಿಂದ ಇವತ್ತು ಹೇಳ್ಬೇಕಾಗ್ತದೆ. ಭಾಳ ಚಿಕ್ಕದಾಗಿರುವಂಥ ಸಂಸ್ಥೆನೇ ಬೆಂಗಳೂರುವರೆಗೆ, ಪುಣೆ ಇರ್ಬೋದು, ಮುಂಬೈ ಇರ್ಬೋದು, ಡೆಲ್ಲಿ ಇರ್ಬೋದು, ಸುಮಾರು ಕಡೆ ಶಿಕ್ಷಣ ಸಂಸ್ಥೆ ನಿರ್ಮಾಣ ಮಾಡುವ ಮೂಲಕ ಭಾಳಷ್ಟು ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡಿದ್ರೆ ಅದರಿಂದ ಇವತ್ತು ಭಾಳಷ್ಟು ಜನ ವಿಜ್ಞಾನಿಗಳಾಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ವಿದೇಶಗಳಲ್ಲಿ ಕೆಲಸ ಮಾಡುವಂಥ ಈ ಸಂಸ್ಥೆಯ ಪ್ರಯತ್ನದಿಂದ ಆಗಿದೆ ಅಂತ ಕೂಡ ಇನ್ನೊಂದು ಹೆಮ್ಮೆಯ ವಿಷಯ. ಅವರು ಕೇವಲ ಶೈಕ್ಷಣಿಕ ಜೊತೆಗೆ ಸಮಾಜ ಸೇವೆ ಮೂಲಕ ಸಹಕಾರ ರಂಗದಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಕಷ್ಟು ರೈತರ ಪರವಾಗಿ ನಾವು ಕೆಲಸ ಮಾಡಿದ್ದನ್ನು ನೋಡಿದ್ದೇವೆ. ಇವತ್ತು ಸನ್ಮಾನ ಮಾಡಿದ ಬಹಳ ಸಂತೋಷವಾಗಿದೆ. ಇಡೀ ಭಾಗದ ಜನತೆ ಈ ಕಾರ್ಯಕ್ರಮ ತಾವು ಭಾಗವಹಿಸಿದ್ರಿ. ಇನ್ನು KLE ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿ. ಕೇವಲ ಉತ್ತರ ಕರ್ನಾಟಕಕ್ಕೆ ಸೀಮಿತವಾಗಿರುವಂಥ ಸಂಸ್ಥೆ ನಮ್ಮ ರಾಜ್ಯದ ಎಲ್ಲ ಮೂಲೆಗಳಿಗೆ KLE ಸಂಸ್ಥೆ ತನ್ನ ಶಾಖೆಗಳನ್ನು, ತನ್ನ ಶೈಕ್ಷಣಿಕ ಪಯಣ ಮುಂದುವರಿಸಲಂತ ಈ ಸಂದರ್ಭದಲ್ಲಿ ಅವರಿಗೆ ಶುಭಗಳನ್ನು ಹಾರೈಸುತ್ತಾ, ಬಹಳಷ್ಟು ಅವ್ರ ಜೊತೆ ಈ ಸಂಸ್ಥೆಯಲ್ಲಿರುವಂಥವರ ಜೊತೆ ನಿಂತಂಥ ಎಲ್ಲ ನಿರ್ದೇಶಕರು ಕೂಡ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವ್ರು ತೆಗೆದುಕೊಳ್ಳುವಂಥ ಯಾವುದೇ ನಿರ್ಣಯಗಳನ್ನು ಕೂಡ ಬಹಳಷ್ಟು ಅವರ ಡೈರೆಕ್ಟರ್ ಇರ್ಬೋದು, ಅವ್ರ ಸಹೋದರಗಳು ಕೂಡ ಬಹಳಷ್ಟು ಸಹಕಾರ ಮಾಡೋ ಮೂಲಕ ಈ ಸಂಸ್ಥೆ ಕಟ್ಟಲಿಕ್ಕೆ ಅವರು ಕೂಡ ಪಾತ್ರ ಪ್ರಮುಖ ವಹಿಸೋದು ಕೂಡ ಬಹಳ ಹೆಮ್ಮೆಯ ವಿಷಯ. ಅವರೆಲ್ಲ ಸಹೋದರಗಳಂದ್ರೆ ನಿರ್ದೇಶಕರು ಇರ್ಬೋದು, ಅವ್ರ ಜೊತೆ ಇರುವಂಥ ಕೆಲಸ ಮಾಡುವಂಥ ಸಂಸ್ಥೆ ಎಲ್ಲ ಪದಾಧಿಕಾರಿ ಕೂಡ ಈ ಸಂಸ್ಥೆ ಕಟ್ಟಲಿಕ್ಕೆ ಸಾಕಷ್ಟು ಅವ್ರ ಜೊತೆ ಕೈ ಜೋಡಿಸ್ತಾರೆ ಕೂಡ, ಅದು ಒಂದು ಹೆಮ್ಮೆಯ ವಿಷಯ. ಹೀಗಾಗಿ ಅವರ 40 ವರ್ಷಗಳ ಶೈಕ್ಷಣಿಕ ಜೀವನದ ಪ್ರಯತ್ನ ಶೈಕ್ಷಣಿಕ ಇತಿಹಾಸ ಪುಟದಲ್ಲಿ ಖಂಡಿತವಾಗಿ ಅದು ಉಳಿತೈತೆ ಅಂತ ಯಾರು ಕೂಡ ಅಳಗಿಸ್ಲಿಕ್ಕೆ ಆಗುವಲ್ಲ. ಅವರು ಮಾಡುವಂಥ ಸೇವೆ ಇಡೀ ಇತಿಹಾಸದಲ್ಲಿ ಖಂಡಿತವಾಗಿ ಉಳಿತೈತೆ ಅನ್ನೋ ಮಾತನ್ನ ಹೇಳುತ್ತಾ, ಮುಂದೆ ಅವರ ನೇತೃತ್ವದಲ್ಲಿ ಇನ್ನು ಬಹಳಷ್ಟು ಮೆಡಿಕಲ್ ಕಾಲೇಜ್ಗಳಾಗಲಿ, ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಅಥವಾ LKGಯಿಂದ ಪದವೀಧರ ಕಾಲೇಜ್ವರೆಗೆ ಶಿಕ್ಷಣ ಸಂಸ್ಥೆ ಬೆಳೀಲಿ ಅನ್ನೋ ಮಾತನ್ನ ಹೇಳ್ತಾ, ಮತ್ತು ನಮ್ಮ ಜಿಲ್ಲೆಗೆ ಬೇಕಾದಂಥ ಅನೇಕ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಬೆಳಕನ್ನು ಚೆಲ್ಲುವಂಥ ಪ್ರಯತ್ನ ಮಾಡಿದ್ರು. ಅದು ರೈಲ್ವೆ ಲೈನ್ ಇರ್ಬೋದು, ರಸ್ತೆಗಳಿರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮವನ್ನ ನಾವು ಜಂಟಿಯಾಗಿ, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಜೊತೆಗೂಡಿಸಿ ಈ ರಾಜ್ಯದ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಅಂತ ಹೇಳುತ್ತಾ, ಪ್ರಭಾಕರ್ ಕೋರೆ ಅವರ ಮಾಡಿರುವಂಥ ಕಾರ್ಯ ಇತಿಹಾಸದ ಪುಟದಲ್ಲಿ ಉಳಿಲ್ಲ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಣ್ಣಿ.